ಓ ಗ್ವಾರ್ನ ಮನೆ ಗಪ್ಪತಿ ಬಾಬು ಒಂದು ಫೋನ್ ಮಾಡೋಲೆ ಇದ್ನ ಅಂತಿಲ್ಲೇನ ಅಲ್ಲಿ ಸುಟ್ಟು ನೆಟ್ವರ್ಕ್ ಬೇರೆ ಗೊತ್ತಿಲ್ಲ, ಕೊಂಪೆ ಊರಲ್ಲಿ ಇದ್ದವು ಬೇರೆ. ಓ ರಿಂಗ್ ಆತು. ಹಲೋ ಗಪತಿ ಬಾವ, ಮತ್ತೆ ಆರಾಮಂದ್ರು? ಹಾಂ, ಹೆಂಗವ ಆರಾಮ್ರ. ಮತ್ತೆ ಹೆಂಗೆ ಕಾರ್ಬಾರು? ಓ ಕೊನೆ ಕೊಯ್ಲ? ಹಾಂ, ಹೆಂಗದಲ್ಲ ಆತ ಹೆಂಗದ ಈ ಸಲ ಹುಚ್ಚ ಆರ್ಭಟ ಕೊನೆ ಕೊಯ್ಲಿಂದು. ಹಾಂ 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 ಹಾಂ. ಈ ಎಲ್ಲ ಕಡೆ ಮೊದಲೆಲ್ಲ ಎರಡು ಪಡಿ ಅಡಿಕೆ ಮಾಡ್ತಿದ್ದೆ, ಈ ಸಲ ಮೂರು ಪಡಿ ಅಡಿಕೆ ಮಾಡಿದ್ದೆ. ಎಂಥದೊಳೆ ಕೆಂಪು ಕೋಟು, ಹಸಿ ಗೋಟು, ಅದೆಂತ ಹೇಳ್ತಿಲ್ಲ, ಕೊಳೆ ಕೊಳೆ ಗೋಟು ಮೂರು ಮೂರು. ಹ್ಞೂ. ಆಮೇಲೆ ಹೆಂಗ ಒಂದು ಮದುವೆ ಮನೆ ಹೋಗೋಗಿದ್ವಾ? ಓ ನಿಂಗೆ ಕರೆ ಇಲ್ಲಿಯಾ? ಹಾಂ, ಅದೇ ದೊಡ್ಡಣ್ಣನ ಮಗಂದ, ಅದೇ ಆಮೇನಲ್ಲಿ ಅದೇ ಟ್ರಂಪಂದ, ಅದೇ ಇಪ್ಪತ್ತನೇ ತಾರೀಕು ಒಂದು ಮದುವೆ ಇಟ್ಕೊಂತ. ಹಾಂ, ಭಾಳ ಜನ ಕರೆ ಇಲ್ಲಿಯ ಹೆಂಗಕ್ಕೆ ಮತ್ತು ನೀತು ಕವಂಗೆ. ಓ ನೀತು ಕವ ಅಂದ್ರೆ ಗೊತ್ತಿದೆ ಅದೇ ಮುಖೇಶ್ ಚಿಕ್ಕಯ್ಯ ನೀತು ಕವ, ಅದೇ ಅಂಬಾನಿ ಅವು ಫ್ಯಾಮಿಲಿಯ ಅವು ಕರೆಯದ್ದು. ಮತ್ತೆ ಅದೇ ಶಂಕರ ಬಾಂಗು ಕರೆದ್ಬಿಡ, ಅವನು ಬತ್ನೆ ಅಂತ ಮಾಡ್ತಾನೆ ನಾ ಕೇಳವು.
ಯಾವ ಶಂಕ್ರ ಭಾವನ್ರಿ?
ಇವಾಗ ನಿಮ್ಗೆ ಶಂಕರನ ಬಾವು ಗೊತ್ತಿದೇನೆ? ಏ ಅವ್ನ್ಗೆ ಶಂಕರ ಜೈಶಂಕರ್ ಹೇಳ್ತವಲ್ಲ ಅವಂಗೆ, ಮೊನ್ನೆ ಜೈಶಂಕರ್ ಮನೆಯವರು ಅವಂಗೂ ಕರೆ ಇದ್ದಡ. ನಮ್ಮ ಮನೆಯೊಳಗೆ ಬಾ ಅಂದು ಅಲ್ಲಿ ಚಳಿ ಆಗ್ತು ಬತ್ನೆಲ್ಲ, ಭಾಳ ಚಳಿ ಇದ್ದಡ ಅಂತ. ಅದಕ್ಕಾಗಿ ದೊಡ್ಡಣ್ಣನ ಮದುವೆ ಅಲ್ಲ ಮಗಂದು, ಹೋಗಿ ಬತ್ಯ. ಅಡ್ಡಿಲ್ಲ ಅಡ್ಡಿಲ್ಲ, ಎಂತೆಂತ ಇದ್ವಿ ನಾವು ಸುಮಾರು ಜನ ಎಲ್ಲ ಬತ್ಬಿಡಪ್ಪ. ಹೆಂಗ್ಲ ಕಡೆಯಿಂದ ಇಷ್ಟಯ್ಯ, ಯಾನು ನೀತು ಕವ್ವು ಮತ್ತು ಶಂಕರಣ್ಣವು ಅಷ್ಟೇ. ಶಂಕರ ಭವನು ಬತ್ತಿ ಹೇಳಿದ್ದ. ಹಾಂ ಹಾಂ, ನೀ ಬತ್ತೀಯ ಮತ್ತೆ? ಇಲ್ಯಾ ಬಪ್ತಾರ ಬಾ ಹೋಪನ ಬೇಕಾರೆ. ಹಾಂ, ಇಲ್ಲ ಹೇಳ್ತ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಮತ್ತೆ ಸಮಾಚಾರ ಅಂತ ಇಲ್ಲಿ ಯಾವ ಹುಚ್ಚರಪ್ಪ ಚಳಿ, ಅಲ್ಲಿಂದ ಹ್ಯಾಂಗೆ ಹೋಗ್ತೇನೆ, ಜಾಕೆಟ್ ಗಿಕೆಟ್ ಎಲ್ಲ ತಗೊಳವು ಹೇಳ್ತಾ, ಶೂಗೆ ಎಲ್ಲ ಹಾಕ್ಕೊಳವು. ಅಲ್ಲಿ ಮತ್ತೆ ಬರ್ತಿ ಜನಕ್ಕೆಲ್ಲ ಕರೆಯೇ ಇಲ್ಲ ಎಂತಕ್ಕಂದ್ರೆ ಶಂಕ ಎಲ್ಲ ದಾಟಿ ಹೋಗವಡ. ಅಲ್ಲಿ ಮತ್ತೆ ತೋಟ ಸರ್ವಲ್ಲಿ ಹೋಗೋದ್ರಿಂದ ಜನರಿಗೆಲ್ಲ ಭಾಳ ಕರ್ಕೊಂಡ್ರೆ ಅಲ್ಲಿ ವ್ಯವಸ್ಥೆ ಮಾಡಲಾಗ್ತಿಲ್ಲ ಹೇಳಿದ್ದ. ಹಾಂ ಹಾಂ, ಅದಕ್ಕೆ ಭಾಳ ಭಾಳ ಕನಿಷ್ಠ ಜನ ಅಂದರೆ ಎಷ್ಟಾಗ್ತೋ ಅಷ್ಟು ಜನ ಕಡಿಮೆ ಮಾಡಿ ಮದುವೆ ಮಾಡ್ತಾ ಇದ್ಬಿಡ. ಭಾರಿ ಮದುವೆ ಮಾಡೋಕ್ಕಾಯ್ತು ಅದೇ ಈ ಥರ ಇದ್ದಲ್ಲ. ಹಾಂ ಹಾಂ ಹಾಂ, ಅಡ್ಡಿಲ್ಲ. ನಿಂಗೆ ಇನ್ನೊಂದ್ಸಲ ಯಾವ್ದಕ್ಕಾದ್ರು ಕರ್ಕೊಂಡು ಹೋಗ್ತೀನಿ ಹಂಗಾರೆ. ಓ ನೀನು ಬಿಸಿನಾ? ಅಡ್ಡಿಲ್ಲ ಅಡ್ಡಿಲ್ಲ ಅಂತ ಗುಟ್ಕ ಹಾಕಿ ಜನ. ಹಾಂ, ಓ ಇಲ್ಲಿಯಾ? ಹಾಂ ಹಾಂ ಹಾಂ, ಅಡ್ಡಿಲ್ಲ ಹಂಗಾರೆ. ನಾನೊಂದು ಕವಳ ಹಾಕ್ನಾ? ಆತು ಹಂಗಾರೆ. ಸರಿ, ನಾನು ಬಂದ್ಮೇಲೆ ಮಾಡ್ತೀನಿ ಮದುವೆ ಎಲ್ಲ ಹೆಂಗಾತು ಅಂತ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.